ಪ್ರೀತಿಯ ಕರುನಾಡಿಗೆ ವಿಷನ್ 24 ಚಾನಲ್ಗೆ ಆತ್ಮೀಯ ಸ್ವಾಗತ. ಇಡೀ ಪ್ರಪಂಚವನ್ನೇ ಅಚ್ಚರಿಗೊಳಿಸುವಂತಹ ಕೆಲವೊಂದು ಹಳ್ಳಿಗಳು ನಮ್ಮ ಪ್ರಪಂಚದಲ್ಲಿವೆ. ಅಂತಹ ಹಳ್ಳಿಗಳ ಬಗ್ಗೆ ನಾವು ತಿಳಿಯುವುದಾದರೆ, ಅಲ್ ಉತೈಬ್ ಎಂಬ ಹಳ್ಳಿಯು ಯಮನ್ನ ರಾಜಧಾನಿ ಸನಾದಿಂದ ಪಶ್ಚಿಮ ದಿಕ್ಕಿನಲ್ಲಿದೆ. ಈ ಗ್ರಾಮವು ಭೂಮಿಯ ಮೇಲ್ಮೈಯಿಂದ ಸುಮಾರು 3200 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಈ ಗ್ರಾಮ ಅತಿ ಎತ್ತರದ ಪ್ರದೇಶದಲ್ಲಿರುವ ಕಾರಣ ಇಲ್ಲಿ ಎಂದಿಗೂ ಮಳೆಯೇ ಆಗುವುದಿಲ್ಲ. ಈ ಗ್ರಾಮದ ಕೆಳಗೆ ಮೋಡಗಳು ಸೃಷ್ಟಿಯಾಗುತ್ತವೆ. ಕೆಳಗೆ ಮಳೆ ಬೀಳುತ್ತದೆಯೇ ವಿನಃ ಗ್ರಾಮಕ್ಕೆ ಮಳೆಯಾಗುವುದಿಲ್ಲ. ಮಳೆಯಾಗದೆ ಹೋದರೂ ಪ್ರವಾಸಿಗರನ್ನು ಸೆಳೆಯುವ ಗ್ರಾಮಗಳಲ್ಲಿ ಇದೂ ಒಂದು. ಇಂತಹ ಅದ್ಭುತವಾದ ಗ್ರಾಮವನ್ನು ಹಾಗೂ ಅಲ್ಲಿನ ಪ್ರಕೃತಿಯ ಸೌಂದರ್ಯವನ್ನು ನೋಡಲು ವಿಶ್ವದ ಮೂಲೆ ಮೂಲೆಗಳಿಂದ ಜನರು ಈ ಒಂದು ಗ್ರಾಮಕ್ಕೆ ಆಗಮಿಸುತ್ತಾರೆ. ಹಾಗೆಯೇ ಮತ್ತೊಂದು ಗ್ರಾಮದ ಬಗ್ಗೆ ತಿಳಿಯುವುದಾದರೆ, ಸ್ಟೀಲ್ ಪ್ಲಾಟ್ಸ್ ಎಂಬ ಹಳ್ಳಿಯು UKಯ ಹರ್ಟ್ಫೋರ್ಡ್ ಶೈರ್ನಲ್ಲಿ ಇದೆ. ಈ ಗ್ರಾಮ ಕೂಡ ತನ್ನದೇ ಆದ ವಿಚಿತ್ರ ವರ್ತನೆಗಳಿಂದ ಸುದ್ದಿಯಲ್ಲಿದೆ. ಹಾಗೆಯೇ ಇಲ್ಲೊಂದು ವಿಚಿತ್ರವಾದ ಒಂದು ಪದ್ಧತಿ ಇದೆ. ಆ ಪದ್ಧತಿ ಏನಪ್ಪ ಎಂದರೆ, ಇಲ್ಲಿ ವಾಸಿಸುವ ಜನರು ಬಟ್ಟೆಯನ್ನೇ ಧರಿಸುವುದಿಲ್ಲ. ಹಲವು ವರ್ಷಗಳಿಂದ ವಯಸ್ಸಾದವರು ಮಾತ್ರವಲ್ಲ, ಚಿಕ್ಕ ಮಕ್ಕಳು ಕೂಡ ಇಲ್ಲಿ ಬಟ್ಟೆ ಧರಿಸೋದಿಲ್ಲ. ಕಾರಣ ಏನು ಎಂಬುದನ್ನು ತಿಳಿಯುವುದಾದರೆ, ಬಟ್ಟೆಯಿಲ್ಲದೆ ಜನರನ್ನು ಈ ದೇವರು ಭೂಮಿಗೆ ಕಳುಹಿಸುತ್ತಾರೆ. ಹಾಗಾಗಿ ಇಲ್ಲಿನ ಜನರು ಬಟ್ಟೆಯನ್ನು ಧರಿಸಬಾರದು, ಧರಿಸಿದರೆ ದೇವರು ಕೋಪಗೊಳ್ಳುತ್ತಾನೆ ಎಂಬ ನಂಬಿಕೆಯನ್ನು ಹೊಂದಿದ್ದಾರೆ. ಇಲ್ಲಿನ ಜನರು ದೇವರನ್ನು ಅತಿ ಹೆಚ್ಚಾಗಿ ನಂಬುತ್ತಾರೆ. ಹಾಗೆಯೇ ಇಲ್ಲೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪ ಅಂದರೆ, ಇಲ್ಲಿರುವಂತಹ ಜನರು ಯಾರೂ ಸಹ ಬಡವರಲ್ಲ, ಶ್ರೀಮಂತರಾಗಿದ್ದಾರೆ. ಆದರೂ ಸಹ ಇಲ್ಲಿನ ಜನರು ಬಟ್ಟೆಯನ್ನು ತೊಡುವುದಿಲ್ಲ. ಇಲ್ಲಿನ ಜನರು ದೊಡ್ಡ ದೊಡ್ಡ ಮನೆಗಳು, ಆ ಮನೆಗಳಲ್ಲಿ ಈಜುಕೊಳ, ಬಾರ್ ಮುಂತಾದ ಅನೇಕ ಐಷಾರಾಮಿ ಸೌಲಭ್ಯಗಳನ್ನು ಹೊಂದಿದ್ದಾರೆ. ಆದರೂ ಸಹ ಬಟ್ಟೆಯನ್ನೇ ಧರಿಸದೆ ಇಡೀ ಪ್ರಪಂಚಕ್ಕೆ ಅಚ್ಚರಿಯನ್ನು ಮೂಡಿಸಿದ್ದಾರೆ. ಹೀಗೆ ಜಗತ್ತನ್ನು ಅಚ್ಚರಿಗೊಳಿಸುತ್ತಿರುವಂತಹ ಹಳ್ಳಿಗಳಲ್ಲಿ ಜುಚ್ಕರ್ ಎಂಬ ಹಳ್ಳಿಯೂ ಸಹ ಒಂದು. ಈ ಹಳ್ಳಿಯ ವಿಚಾರಕ್ಕೆ ಬಂದರೆ, ಈ ಒಂದು ಹಳ್ಳಿಯಲ್ಲಿ ಬಣ್ಣದ ವಿಷಯ ಮೇಲ್ನೋಟಕ್ಕೆ ಕಾಣುತ್ತದೆ. ಏನಪ್ಪ ಎಂದರೆ, ಪ್ರತಿ ಗ್ರಾಮದಲ್ಲೂ ಸಹ ಇರುವಂತಹ ಮನೆಗಳಿಗೆ ನೀಲಿ ಬಣ್ಣವನ್ನು ಇಲ್ಲಿ ಬಳಿಯುತ್ತಾರೆ. 2011ರಲ್ಲಿ 3D ಚಿತ್ರಕ್ಕಾಗಿ ಕೆಲವರು ತಮ್ಮ ಮನೆಗೆ ನೀಲಿ ಬಣ್ಣವನ್ನು ಬಳಿದಿದ್ದರು. ಆರಂಭದಲ್ಲಿ ಕೆಲವೇ ಮನೆಗಳಿಗೆ ನೀಲಿ ಬಣ್ಣವನ್ನು ಹಚ್ಚಲಾಗಿತ್ತು. ಕಾಲಕ್ರಮೇಣ ಗ್ರಾಮದ ಎಲ್ಲ ಮನೆಗಳು ಸಹ ನೀಲಿ ಬಣ್ಣವನ್ನು ಬಳಿಯಲು ಪ್ರಾರಂಭಿಸಿದರು. 2022ರ ವೇಳೆಗೆ ಈ ಗ್ರಾಮದಲ್ಲಿರುವ ಎಲ್ಲ ಮನೆಗಳು ಸಹ ನೀಲಿ ಬಣ್ಣಗಳಿಂದ ಕಂಗೊಳಿಸುತ್ತಿದೆ. ಹಾಗೆಯೇ ಇತ್ತೀಚೆಗೆ ನಿರ್ಮಾಣವಾಗುತ್ತಿರುವ ಮನೆಗೂ ಕೂಡ ನೀಲಿ ಬಣ್ಣವನ್ನು ಬಳಿಯುತ್ತಾರೆ. ಹಾಗೆ ನಾವು ಒಂದು ವಿಮಾನಯಾನದ ಮೂಲಕ ನೋಟದಲ್ಲಿ ನೋಡುವುದಾದರೆ, ಇಡೀ ಹಳ್ಳಿಯು ನೀಲಿ ಬಣ್ಣದಿಂದ ಕಂಗೊಳಿಸುವಂತೆ ಕಾಣುತ್ತದೆ.
ಹೀಗೆ ನೀಲಿ ಬಣ್ಣಗಳ ನಡುವೆ ಸುತ್ತಲೂ ಸಹ ಪ್ರಕೃತಿ ವಿಸ್ಮಯಗೊಳಿಸುತ್ತಿದೆ. ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ಪ್ರಕೃತಿಯ ನಡುವೆ ನೀಲಿ ಬಣ್ಣವೂ ಸಹ ತನ್ನದೇ ಆದಂತಹ ಹೊಸ ಛಾಯೆಯನ್ನು ಮೂಡಿಸಿದೆ. ಹಾಗಾಗಿ ಈ ಗ್ರಾಮವನ್ನು ನೋಡಲು ಪ್ರಪಂಚದ ಮೂಲೆ ಮೂಲೆಗಳಿಂದ ಸಹ ಪ್ರವಾಸಿಗರು ಹರಿದು ಬರುತ್ತಾರೆ. ಹಾಗೆ ನಾವು ಇನ್ನೊಂದು ಹಳ್ಳಿಯನ್ನು ತಿಳಿಯೋಣ. ವಿಗಾನೆಲ್ಲ ಎಂಬ ಹಳ್ಳಿಯು ಮಿಲನ್ ನಗರದ ಆಳವಾದ ಕಣಿವೆಯ ಕೆಳಭಾಗದಲ್ಲಿದೆ. ಈ ಗ್ರಾಮವು ಸಂಪೂರ್ಣವಾಗಿ ಕಣಿವೆಗಳಿಂದ ಆವೃತವಾಗಿದೆ. ಚಳಿಗಾಲದಲ್ಲಿ ಸುಮಾರು 3 ತಿಂಗಳವರೆಗೆ ಸೂರ್ಯನ ಬೆಳಕು ಇಲ್ಲಿಗೆ ಬರೋದೇ ಇಲ್ಲ. ಸೂರ್ಯನ ಬೆಳಕಿಲ್ಲದೆ 3 ತಿಂಗಳುಗಳ ಕಾಲ ಇಲ್ಲಿನ ಜನರು ಕತ್ತಲೆಯಲ್ಲಿ ಕಳೆಯಬೇಕಾಗುತ್ತದೆ. ಆದರೆ ಇತ್ತೀಚಿನ ಗ್ರಾಮದ ಕೆಲವು ಇಂಜಿನಿಯರ್ಗಳು, ವಾಸ್ತುಶಿಲ್ಪಿಗಳು ಒಂದು ದೊಡ್ಡ ಕನ್ನಡಿಯನ್ನು ತಯಾರಿಸಿದ್ದಾರೆ. ಅದನ್ನು ದೊಡ್ಡದಾದ ಒಂದು ಬೆಟ್ಟದಲ್ಲಿ ಅಳವಡಿಸಿದ್ದಾರೆ. ಸೂರ್ಯನ ಕಿರಣಗಳ ಪ್ರತಿಫಲ ಕನ್ನಡಿಯ ಮೂಲಕ ಗ್ರಾಮವನ್ನು ತಲುಪುತ್ತದೆ. ಇದರಿಂದ ಇಡೀ ಗ್ರಾಮಕ್ಕೆ ಸೂರ್ಯನ ಬೆಳಕು ಸಿಕ್ಕಂತಾಗುತ್ತದೆ. ಎತ್ತರವಾದ ಪ್ರದೇಶದಲ್ಲಿ ದೊಡ್ಡ ಕನ್ನಡಿಯನ್ನು ನಿರ್ಮಾಣ ಮಾಡುತ್ತಾರೆ. ಸೂರ್ಯನ ಬೆಳಕು ಆ ಕನ್ನಡಿಯ ಮೇಲೆ ಬಿದ್ದಾಗ ತುಂಬ ಆಳದಲ್ಲಿರುವಂತಹ ಕಣಿವೆಯ ಗ್ರಾಮಕ್ಕೆ ಆ ಕನ್ನಡಿಯ ಮೂಲಕ ಸೂರ್ಯನ ಬೆಳಕು ಗ್ರಾಮದ ಅಂತರಾಳವನ್ನು ತಲುಪುತ್ತದೆ. 3 ತಿಂಗಳುಗಳ ಕಾಲ ಕನ್ನಡಿಯ ಇಲ್ಲಿನವರಿಗೆ ಜೀವನಕ್ಕೆ ಆಧಾರವಾಗಿದೆ. ಸೂರ್ಯನ ಕಿರಣ ತಲುಪದ ಕಾರಣ ಈ ವೆಗಾನೆಲ್ಲ ಗ್ರಾಮ ವಿಶ್ವದ ಅತ್ಯಂತ ಪ್ರಸಿದ್ಧ ತಾಣಗಳಲ್ಲಿ ಒಂದಾಗಿದೆ.